ಓಂ ನಮೋ ವಿಷ್ಣಾರವಾಯಾಧಿಪತಯಂ ದೇವತಾ ಗಣೇಶ್ವರ ಗಣಕ್ರೀಡೋ ಗಣಾದೋ ಗಣಾಧಿಪ ಏಕದಂತ ವಕ್ರತುಂಡ ವಜ್ರವಕ್ ಲಂಬೋದರೋ ಧೂಮ್ರವರ್ಣೋ ವಿಘ್ನೋ ವಿಘ್ನನಾಶ ನಂದನೋ ಲಂಪಟೋ ಭೀಮೋ ಮೇಘನಾಥೋ ಧನಂಜಯ ವಿನಾಯಕೋ ವಿರೂಪಾಕ್ಷೋ ವೀರಶೂರ ಪ್ರಧಾನಮ ಸ್ವಾಹ. ಅವಿಘ್ನ ಸಂಪರ ಸಿಂಹ ವಾಹನೋ ಮೋಹಿನಿ ಪ್ರವೇಗ ವಿನಾಮೃಷಭೋ ಬ್ರಹ್ಮಣ ಬ್ರಹ್ಮಣ ತ್ವಯಾದಿನಮ ಸ್ವಾಹ. ಪ್ರಿಯಾಪತಿ ಹಿರಣ್ಮಯಾಧಿಪತಯಂ ಸೂರ್ಯಮಂಡಲಮಧ್ಯಮಾಯಾಧಿಪತಯಂ ದೇವತೇ ನಮಃ ಸ್ವಾಹ. ಕಿರೀಟೋ ಕುಂಡಲಿಹಾರಿ ವನಮಾಲಿ ಮನೋಮಯ ಮಮ ಗೌರದಾನಿತ್ಯ ಪಾದಹಸ್ತೆ ನಮಸ್ತುತೆ ನಮಃ ಸ್ವಾಹ. ಸದ್ಯೋಜಾತ ಸುನ್ನಾಶ ನಮಸ್ತುತೆ ನಮಃ ಸ್ವಾಹ ಸ್ವಾಹ. ಓಂ ನಮೋ ಶಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಂ ಗಣಪ ಓಂ ಭುವ ಸ್ವಾಹ. ಓಂ ಸ್ವ ಸ್ವಾಹ. ಓಂ ಭೂರ್ಭುವ ಸ್ವ ಸ್ವಾಹ. ಧನೋಪಾಯಾಧಿಪತಿ ಶಿಪ್ಪಿಸು ಸರ್ವ. ಓಂ ಜಾತವೇದಸೇ ಸುನವಾಮ ಸೋಮರಾತೀತೋ ನಿದಾಹತಿ ವೇದಾಸನ ಪರಿದುರ್ಗಾನಿ ವಿಶ್ವಾನಾವೇ ವಸಂತಂ ದುರ್ದಾದಗ್ನೇ ಸ್ವಾಹ. ಓಂ ಜಾತವೇದ ವಸಂತಂ ದುರ್ದಾದಗ್ನೇ ಸ್ವಾಹ. ಓಂ ಜಾತವೇದಸೇ ಸುನವಾಮ ಸೋಮರಾತೀತೋ ನಿದಾಹತಿ ವೇದಸ್ಯ ಸ್ವಾಹ. ಓಂ ರತಂತರಂ ಚ ಸ್ವಾಹ. ಉದಾರೇಶೋ ರಸ್ಮೈ ಮನಸ್ಸ ಸರ್ವಾ ಉಗ್ರ ಅಗ್ನಿರ್ಭೂತಾನಾಮಾಧಿಪತಿಮಸ್ಮಿನ್ ಬ್ರಹ್ಮಣಸ್ಮಿನ್ ಕ್ಷೇತ್ರಶಮಶೀಷಾಂ ಪುರೋಧಾಯಾಮಸ್ಮಿನ್ ಕರ್ಮಣಶ್ಚಾಗುಂ ದೇವೋದ್ಯಾಗುಂ ಸ್ವಾಂ ಗಣಪತಿ ದೇವತಾಭ್ಯೋ ನಮೋऽಸ್ತುತೆ. ವಿಶ್ವಂಬರಾಯಾಧಿಪತಯಂ ದೇವತಾ ನಿತ್ಯಂ ಗಣಪತಿ ದೇವತಾಭ್ಯೋ ನಮಃ ಸ್ವಾಹ. ಹೃದಾಜಲಧರಾಗ್ನಿ ದೇವತಾ ಸೌಮ್ಯ ಅಪ್ಸರಾ ಉರ್ವೋ ನಾಮ ಇದಂ ಬ್ರಹ್ಮ ನಕ್ಷತ್ರವಾಂದೋ ಇದಂ ಬ್ರಹ್ಮ ಕ್ಷತ್ರವಾಂದೋ ಅಭಿಕರೋ ನಾಮ ಇದಂ ಬ್ರಹ್ಮ ನಕ್ಷತ್ರವಾಂದೋ ತದಂ ಬ್ರಹ್ಮ ನಕ್ಷತ್ರವಾಂದೋ ತಸ್ಮೈ ನಮಃ ಸ್ವಾಹ. ಭುಜಸರ್ವಣೋ ಯಜ್ಞೋ ಗಂಧರ್ವಸನದ ದಕ್ಷಿಣಾಪ್ಸರಾ ಆಸನಮಾನಸರ ಇದಂ ಬ್ರಹ್ಮ ಜಲಂ ಪ್ರೋಕ್ಷಣಾಯಾಧಿಪತಯಂ ದೇವತಾ ಕರ್ಮಣೋಪಾಯಾಧಿಪತಿ ನಮೋಸುತೆ ವಿಶ್ವಂ ವಿದ್ಮಯಾಧಿಪತಯಂ ಅಗ್ನಿದಿಗ್ಮೇಲೆ ಭಗ ಚಂದ್ರಾಮಿರಣ್ಮಯಂ ಲಕ್ಷ್ಮೀಂ ಜಾತವೇದೋ ಮಹಾವಾದ್ಯಾಮಸ್ಯ ನಾಥ ಪ್ರಬೋಧಿನೇ ಶ್ರಿಯಂ ದೇವಿಯಾಧಿಪತಿ ಅಗ್ನಿಜಾಯ ನಾರಾಯಣಾಯಾಧಿಪತಯಂ ದೇವತಾಭ್ಯೋ ನಮೋಸುತೆ. ಹರ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅಗ್ನಿರೂಪಾಯ ವಿದ್ಮಹೇ ಅಗ್ನಿದೇವಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ನಮ ಬ್ರಹ್ಮನಾಯಾದ ಅಗ್ನಿಕುಂಡವನ್ನು ಈ ರೀತಿ ಹಿಡ್ಕೋಬೇಕು. ಓದ್ಯೋಪಾಯಾಧಿಪತಯಂ ದೇವತಾ ನಿತ್ಯಂ ನಮೋ ಬ್ರಹ್ಮಣೇ ನಮಸ್ತುಗ್ನಯೇ ನಮ ಪ್ರದಿವ ಸಪ್ರದ ಸಭಾಮೇ ಗೋಪಾಯ ಸಭ್ಯಾ ಸಭಾಸದ ತಾನಿಂದ್ರಿಯಾಧಿಪತ ಕುರೋ ಸರ್ವಮಾಯ ರೂಪಸ್ಸ. ನೀವೆಲ್ಲ ಸ್ವಾಹ ಅಂದಾಗ ಏಕದಂತ ವಿದ್ಮಹೇ ಪ್ರಚೋದಯಾತ್ ಸ್ವಾಹ. ಓಂ ಗಂ ಗಂ ಗಣಪತಯೇ ಶತ್ರುಭೂತನಿರ್ಮಾಣಾಯ ಸರ್ವಂ ಗಂ ಗಣಪತಯೇ ಸ್ವಾಹ. ಓಂ ಗಣನಾಂ ತ್ವಾ ಗಣಪತಿ ಗಂ ಭವಾಮಹೇ ಗಂ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಗಣಪತ ದೇವತಾಭ್ಯೋ ನಮೋ ಸುತೆ ವಿಶ್ವಂಬರಾಯ ವಿದ್ಮಹೇ ವಿಶ್ವದೇವಾಯ ಧೀಮಹಿ ತನ್ನೋ ವಿಘ್ನ ಪ್ರಚೋದಯಾತ್ ಸ್ವಾಹ.
ஆறாம் திருப்பாடை சரணம் பொன்னையப்பா, ஐயானே பொன்னையப்பா. ஏழாம் திருப்பாடை சரணம் பொன்னையப்பா, ஐயானே பொன்னையப்பா. எட்டாம் திருப்பாடை சரணம் பொன்னையப்பா, ஐயானே பொன்னையப்பா. ஒன்பதாம் திருப்பாடை சரணம் பொன்னையப்பா, ஐயானே பொன்னையப்பா. பதினொன்றாம் திருப்பாடை சரணம் பொன்னையப்பா, ஐயானே பொன்னையப்பா. பதினெட்டாம் திருப்பாடை சரணம் பொன்னையப்பா, ஐயானே பொன்னையப்பா. சுவாமி இல்லாதொரு சரணம் இல்லையப்பா. சுவாமியே சரணம் சரணம் பொன்னையப்பா.
ಓಂ ಸತ್ಯವಾದ ಬಂದ ಪದಿನೆಟ್ಟಾಂ ಪಡಿಗಳೇ, ಪಡಿಗಳ ಪತಿಯೇ, ಪಡಿಗಳ ಭಗವಾನೇ, ಕರುಣಾಸಾಗರನೇ.
ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಬೈಲಹೊಂಗಲ ವಿದ್ಯಾನಗರದಲ್ಲಿರುವಂತಹ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇಪ್ಪತ್ತ್ ಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಅಯ್ಯಪ್ಪ ಮಹಾಸ್ವಾಮಿಗೆ ಅಭಿಷೇಕ, ಲಕ್ಷಾರ್ಚನೆ ಹಾಗೂ ನವಗ್ರಹ ಮತ್ತು ಸುದರ್ಶನ ಹೋಮ ಕಾರ್ಯಕ್ರಮ.
ನಮ್ಗೆ ಉತ್ಸವ ಬರೋದು ಲೇಟ್ ಆಯ್ತು. ಉತ್ಸವ ಲೌಟ್ ಬಂದಿತ್ತಂದ್ರ ಇಷ್ಟೊತ್ತಿಗೆ ಅರ್ಧ ಮುಗಿಸ್ತಿದ್ವು ನೀವು. ಬರ್ರಿ.
ಇವತ್ತು ಬೆಳಗ್ಗೆ ಮೂರು ಗಂಟೆಯಿಂದ ಮಹಾ ಅಭಿಷೇಕ, ಮಹಾ ರುದ್ರಾಭಿಷೇಕ ಮತ್ತು ಮಹಾ ಹೋಮಗಳು, ಹೋಮ, ನವಗ್ರಹ ಹೋಮ, ಸುದರ್ಶನ ಹೋಮ ಕಾರ್ಯಕ್ರಮಗಳು ನೆರವೇರಿದೆ. ಲಕ್ಷಾರ್ಚನೆ ಕಾರ್ಯಕ್ರಮ ನೆರವೇರಿದೆ ಮತ್ತು ಪಲ್ಲಕ್ಕಿ ಉತ್ಸವ ಮುಗಿದಿದೆ. ಆಮೇಲೆ ಈಗ ಅನ್ನಪ್ರಸಾದ ಪ್ರಾರಂಭವಾಗಿದೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಶ್ರೀಗಳಿಂದ ಆಶೀರ್ವಚನ ಕಾರ್ಯಕ್ರಮ ಮತ್ತು ಉತ್ತರ ಕರ್ನಾಟಕದ ನಾಟ್ಯ ಕಲಾವಿದರಿಂದ ನಾಟ್ಯಕ್ರಮ ಕಾರ್ಯಕ್ರಮಗಳು ಮತ್ತು ಸಂಗೀತ ಕಾರ್ಯಕ್ರಮಗಳು. ಆಮೇಲೆ ಒಂಬತ್ತು ಗಂಟೆಗೆ ಕೆಂಡ ಸೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಸ್ವಾಮಿಗಳು, ತಾಯಂದಿರು, ಭಕ್ತಾದಿಗಳೆಲ್ಲರೂ ಭಾಗವಹಿಸಿ ಅಯ್ಯಪ್ಪ ಸ್ವಾಮಿಯ ಕೃಪಾ ಆಶೀರ್ವಾದ ಪಡೆದು ಮಹಾಪ್ರಸಾದಕ್ಕೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೇವೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯ ಮಹಾಪ್ರಸಾದ ಚಾಲು ಐತಿ. ಅಯ್ಯಪ್ಪ ಸ್ವಾಮಿಗೆ ಒಬ್ಬ ತೊಂಬತ್ತೆರಡು ವಯಸ್ಸಿನ ಅಜ್ಜಿ ಪೋತದಾರ್ ಅಂತ ಹೇಳಿ ಪ್ರತಿ ತಿಂಗಳ ಈ ಗಂಡನ ಪಿಂಚಣಿಯಲ್ಲಿ ಎರಡು ಸಾವಿರ ರೂಪಾಯಿಯನ್ನು ತೆಗೆದಿಟ್ಟು ಅಯ್ಯಪ್ಪ ಸ್ವಾಮಿಗೆ ಒಂದು ಕೆ ಜಿಯ ಬೆಳ್ಳಿಯ ಸಮೇತವನ್ನು ದೇಣಿಗೆಗಾಗಿ ಕೊಟ್ಟಿದ್ದಾಳೆ. ಹಾಗೆ ಎಲ್ಲ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿಗೆ ತಮ್ಮ ಕಿರು ಕಾಣಿಕೆ ಯಾರಾದರೂ ಕೊಡೋರಿದ್ದರೆ ತಮ್ಮ ಹೆಸರನ್ನು ನೋಂದಾಯಿಸಿ ಕೊಟ್ಟರೆ ಎಲ್ಲ ದೇವಸ್ಥಾನಗಳನ್ನು ಅಲಂಕರಿಸಲಾಗುತ್ತದೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ನಿಮಗೆಲ್ಲರಿಗೂ ಇರಲಿ. ಅಜ್ಜಿ ತೊಂಬತ್ತೆರಡು ವಯಸ್ಸಾದರೂ ನಮಗೆ ದೇಣಿಗೆ ಕೊಟ್ಟಿದ್ದಾಳೆ ಒಂದು ಕೆ ಜಿ ಬೆಳ್ಳಿ ಅಂದರೆ ಈ ವಯಸ್ಸಿನಲ್ಲಿ ಆಕೆ ಕೊಟ್ಟಿದ್ದಾಳೆ ಅಂದ್ರೆ ಗ್ರೇಟನು. ಹಾಗಾದರೆ ಹಾಗೂ ಅಯ್ಯಪ್ಪ ಸ್ವಾಮಿಯ ಮೇಲ್ಛಾವಣಿ, ಅಯ್ಯಪ್ಪ ಸ್ವಾಮಿ ಮೇಲ್ಛಾವಣಿಗೆ ಪಂಚಲೋಹದ ಕವಚವನ್ನು ಮಾಡಿಸ್ತಾ ಇದ್ದೇವೆ. ದಯಮಾಡಿ ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದ ಇರುತ್ತದೆ. ಆದ ಕಾರಣ ಭಕ್ತಾದಿಗಳು ತಮಗೆ ಎಷ್ಟು ನೀಗುತ್ತದೆ ಅಷ್ಟೊಂದು ಅಯ್ಯಪ್ಪ ಸ್ವಾಮಿಯ ಕವಚಕ್ಕೆ, ಪಂಚಲೋಹದ ಕವಚಕ್ಕೆ ದೇಣಿಗೆ ಕೊಡಲು ತಮ್ಮ ಹೆಸರನ್ನು ಪ್ರತ್ಯೇಕವಾಗಿ ಬರೆಸಿ ದೇಣಿಗೆ ಕೊಡಬೇಕೆಂದು ನಾನು ಅಯ್ಯಪ್ಪ ಸ್ವಾಮಿಯ ಅಧ್ಯಕ್ಷ ಆಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.